ತಾಯಿನ ಕಳ್ಕೊಂಡು ತಬ್ಲಿ ಆಗಿದ್ ನನ್ನನ್ನ ಈ ಮನೆ ಅಣ್ಣಂದಿರು ಕರ್ಕೊಬಂದು ಸಾಕಿ ಬೆಳೆಸಿದ್ದಾರೆ ಅಂತ ನನ್ನ ಅಣ್ಣಂದಿರಿಗೆ ಯಾವತ್ತು ಯಾವುದೇ ಕಾರಣಕ್ಕೂ ಕಷ್ಟ ಬರದೇ ಇರೋ ಹಾಗೆ ಕಾಪಾಡು ತಂದೆ. ಇಷ್ಟೇ ಅಪ್ಪ ನಾನು ನಿನ್ನ ಹತ್ರ ಬೇಡ್ಕೊಳ್ಳೋದು.
ಸೀತಾ, ಸೀತಾ, ಏನಮ್ಮ ದೇವರನ್ನ ಬಹಳ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ಯಾ? ಓಹೋ, ಒಳ್ಳೆ ಗಂಡ ಸಿಗ್ಲಿ ಎಂದು ಬೇಡ್ತಾ ಇದೆಯೇನಮ್ಮ?
ಅಣ್ಣ, ಒಳ್ಳೆ ಗಂಡ ಸಿಗ್ಲಿ ಅಂತ ಬೇಡ್ಕೋತಿಲ್ಲ ಅಣ್ಣ. ನನ್ನನ್ನು ಕರ್ಕೊಬಂದು ತಂದೆ ತಾಯಿ ಇಲ್ಲ ಅನ್ನೋ ಕೊರಗು ನಾನು ನೀಗೋ ಹಾಗೆ ಚೆನ್ನಾಗಿ ಸಾಕಿ ಬೆಳೆಸಿರೋ ನನ್ನ ಅಣ್ಣಂದಿರಿಗೆ ಒಳ್ಳೇದಾಗ್ಲಿ, ಯಾವ ಕಷ್ಟನೂ ಬರ್ದೇ ಇರ್ಲಿ ತಂದೆ ಅಂತ ಬೇಡ್ಕೋತಿದ್ದೆ. ಆ ತಗೋಣ ದೇವ್ರ ಪ್ರಸಾದ.
ಸೀತಾ, ನೀನು ಕೊಟ್ಟ ಈ ಪ್ರಸಾದದ ಪುಣ್ಯ ಬಹು ದೊಡ್ಡದಮ್ಮ.
ಅಣ್ಣ,
ಪ್ರತಿನಿತ್ಯ ಚಾಚು ತಪ್ಪದೆ ಪೂಜಿಸುವ ನಿನಗೆ ಆ ದೇವರು ಸರಿಯಾದ ದಾರಿ ತೋರಿಸ್ತಾನಮ್ಮ.
ಅಣ್ಣ, ನಾನ್ ನಿತ್ಯ ಪೂಜೆ ಮಾಡೋ ಆ ದೇವ್ರಿಗಿಂತ ನನ್ನನ್ನ ಬೆಳೆಸಿರೋ ನೀವೇ ನನ್ನ ಪಾಲಿನ ನಿಜವಾದ ದೇವ್ರು ಅಣ್ಣ.
ಆಶೀರ್ವಾದ ಮಾಡಬೇಕಾಗಿತ್ತಲ್ಲ. ಆ ದೇವರು ನಿನ್ಗೆ ಒಳ್ಳೇದ್ ಮಾಡ್ಲಿ. ಮೇಲೇಳಮ್ಮ.
ಹೌದಣ್ಣ, ಸೀತೆ ಹೇಳೋ ಮಾತು ಸತ್ಯ. ನಿತ್ಯ ಕಂಡ ಕಲ್ಲು ದೇವರನ್ನ ಪೂಜಿಸೋದಕ್ಕಿಂತ ನಿನ್ನಂತ ದೇವ ಮಾನವನ ಮಾರ್ಗದಲ್ಲಿ ನಡೆದ್ರೆ ನಮ್ಮ ಬಾಳು ಸಾರ್ಥಕ ಆಗುತ್ತೆ. ಹಾ ಸೀತಾ, ಹೆಣ್ಣು ಮಕ್ಕಳೇ ಇಲ್ಲದ ಈ ಮನೆಗೆ ನೀನು ನಮಗೆ ದೇವರು ಕೊಟ್ಟ ತಂಗಿಯಮ್ಮ, ತಂಗಿ. ಈ ನಮ್ಮ ಸಾಕು ತಂಗಿಯನ್ನ ಯಾವ ಸಂಕಷ್ಟ ಬರಬಾರದು ಎಂಬುದೇ ನನ್ನ ಆಸೆ.
ಆಯ್ತಾ, ಮುಗೀತಾ ಮಾತು? ಹೊಗಳಿಕೆ ಸಾಕು, ತಗೋ ದೇವ್ರ ಪ್ರಸಾದ.
ಹಾ ಕೊಡಮ್ಮ. ಈ ಮನೆಯ ಮಾಲೀಕರತ್ವೇ ನೀನಾದ್ದರಿಂದ ನೀನು ಈ ಮನೆಯ ಭಾಗ್ಯಲಕ್ಷ್ಮಿಯಮ್ಮ, ಈ ಭಾಗ್ಯಲಕ್ಷ್ಮಿ.
ಹೊಗಳಿಕೆ ಸಾಕು ಅಂತ ಹೇಳಲಿಲ್ವಾ ಅಣ್ಣ?
ಹೌದಮ್ಮ ಸೀತಾ, ನೀ ಬೆಳೆದ ಈ ಮನೆಗೂ ನೀ ಒಕ್ಕುವ ಮನೆಗೂ ಕೀರ್ತಿಯಾಗಿ ಆ ಮನೆಯ ಬಾಳ ಬೆಳಗುವ ಭಾಗ್ಯ ಜ್ಯೋತಿ ನೀನ್ ಆಗ್ಬೇಕಮ್ಮ.